ನಮಸ್ಕಾರ ಸ್ನೇಹಿತರೆ, ಚಂದ್ರಶೇಖರ್ ಮಾತಾಡ್ತಾ ಇದ್ದೀನಿ ಮೈಸೂರಿಂದ. ಗ್ಯಾಜೆಟ್ ವರ್ಲ್ಡ್ಗೆ ಸುಸ್ವಾಗತ. ಇವತ್ತು ನಿಮಗೆ ಒಂದು ಕ್ಯಾಮ್ರಾನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಏನಂದರೆ ಈಗಾಗಲೇ ಮಾಡಿದ್ದೀನಿ ಇದ್ರ ಬಗ್ಗೆ, ಆದರೆ ಮೂರು ಡೈರೆಕ್ಷನ್ದು ಮತ್ತೊಂದು ಸೆಟಪ್ನ ನಿಮಗೆ ಪರಿಚಯ ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಹಾಗೆ ಈಗ ಈ ಒಂದು ಸೆಟಪ್ ಬಗ್ಗೆ ಕಂಪ್ಲೀಟ್ ಆದ ವಿವರನ ತಿಳಿಸ್ಕೊಡ್ತೀನಿ, ಕಡೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಸೊ ಏನಂತಂದರೆ ಈಗ ಮೂರು ಕ್ಯಾಮ್ರಾನ ಆಲ್ರೆಡಿ ನಾನು ಒಂದು ಪರಿಚಯ ಮಾಡಿದ್ದೀನಿ. ಅದೇನು, ಅದು ಒಂದು 7 ವ್ಯಾಟ್ ಪ್ಯಾನಲ್ ಈ ರೀತಿ ಹಾಕ್ಕೊಂಡು ಈ ರೀತಿ ಕ್ಯಾಮ್ರಾವನ್ನು ನಿಮಗೆ ಈಗಾಗಲೇ ಪರಿಚಯ ಮಾಡಿದ್ದೀನಿ. ಈಗಾಗಲೇ ಸುಮಾರು ಜನ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿದೆ ಅಂತೇಳಿ ನನಗೆ ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಓಕೆ, ಈಗ ಮತ್ತೊಂದು ಸೆಟಪ್ಪು ಹೇಗೆ ಅಂದರೆ, ಈ ಪ್ಯಾನಲ್ನಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿದ್ದೆ. ಈ ಪ್ಯಾನಲ್ ಬದಲಾಗಿ ಈ ಥರ ಪ್ಯಾನಲ್ ಮಾಡಿದ್ರೆ ಹೇಗೆ? ಈ ಪ್ಯಾನಲ್ನ ನಾನು ನಿಮಗೆ ದೊಡ್ಡ ಪ್ಯಾನಲ್ಲು 40 ವ್ಯಾಟ್ 80 ವ್ಯಾಟ್, ನಾನು ನಿಮಗೆ 80 ವ್ಯಾಟ್ ಪ್ಯಾನಲ್, ಇದು ದೊಡ್ಡ ಪ್ಯಾನಲ್ನ ಹಾಕಿ ಕ್ಯಾಮ್ರಾನ ಇದನ್ನು ಹಾಕಿ ನಿಮಗೆ ನಾನು ಕೊಡ್ತೀನಿ. ಹೇಗಿರತ್ತಪ್ಪ ಅದು ಅಂತಂದರೆ, ನಿಮಗೆ ಈ ಇದ್ರ ಪಕ್ಕನೇ ಬರ್ತಾ ಇದೆ ನೋಡಿ ಈಗ ಪಿಕ್ಚರು. ಆ ಪಿಕ್ಚರಲ್ಲಿ ನಿಮಗೆ ಒಂದೇ ಫ್ರೇಮಲ್ಲಿ 1 2 3 ಅಂದರೆ ಮೂರು ಡೈರೆಕ್ಷನ್ನು ಒಂದೇ ಕಡೆ, ನೀವು ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೊಂಡು ಇಟ್ಕೊಳ್ಳಿ. ಅದು ಹೇಗೆ ಗೊತ್ತಾ, ಯಾವ ಥರ ವರ್ಕ್ ಮಾಡುತ್ತೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಈ ರೀತಿ ಇರುತ್ತೆ ಕ್ಯಾಮ್ರಾ, ಈ ರೀತಿ ಕ್ಯಾಮ್ರಾ ಇದು ಆ್ಯಕ್ಚುಲಾಗಿ ನೋಡಿದ್ರಾ? ಈ ಕ್ಯಾಮ್ರಾ ಯಾವ ಬೇಕಾದ್ರೆ ತಿರ್ಗಿಸ್ಕೋಬೋದಾ ನೋಡಿ. ಡೌನ್ ಬೇಕಾ ನೋಡಿದ್ರಾ ಹೇಗೆ ಕೆಳಗಡೆ ಆಯಿತು. ಮತ್ತು ಈ ಕ್ಯಾಮ್ರಾ ಇದು ಎಲ್ಲಿಗೆ ಬೇಕು ನಿಮಗೆ ತಿರುಗಿಸ್ಕೊಳ್ಳಿ. ಮೇಲ್ ಬೇಕಾ ಮೇಲ್ ತಿರುಗಿಸ್ಕೊಳ್ಳಿ ನೋಡಿ, ಮೇಲಕ್ಕೆ ಹೋಯ್ತದು. ಇದು ಕೆಳಗಡೆ ರೊಟೇಟ್ ಮಾಡುತ್ತೆ. ಯಾರಾದರೂ ಬಂದರೆ ಇದು ಸೈರನ್ ಮಾಡುತ್ತೆ, ರೆಕಗ್ನೈಸ್ ಮಾಡುತ್ತೆ, ನಿಮಗೆ ಮೆಸೇಜ್ ಹಾಕುತ್ತೆ, ರೆಕಾರ್ಡಿಂಗ್ ಮಾಡುತ್ತೆ. ಇನ್ನೇನು ಬೇಕು ಇದಕ್ಕಿಂತ? ಮೂರು ಡೈರೆಕ್ಷನಲ್ಲಿ ಓಡುವಂಥ ಇದು ಇಂಡಿಯನ್ ಕ್ಯಾಮ್ರಾ, ಇದು ಆ್ಯಕ್ಟಿವ್ ಪಿಕ್ಸೆಲ್ ಅಂಥೇಳಿ. ಇದೇ ಥರದ ಇನ್ನೊಂದು ಕ್ಯಾಮ್ರಾ ನಾನು ನಿಮಗೆ ಇಲ್ಲಿ ಹಾಕಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ 80 ಪ್ಯಾನಲ್ಗೆ ನಾನು ಇದನ್ನು ಹಾಕಿದ್ದೀನಿ. ಇದನ್ನು ತೋರಿಸಿ ಸ್ವಲ್ಪ ಹತ್ತಿರದಲ್ಲಿ ಬನ್ನಿ ನೋಡಿ. ಇದು ಆ್ಯಕ್ಚುಲಿ ಇದು ಅಯೋನ್ ಅಂತ ಹೇಳಿ. ಈ ಕ್ಯಾಮ್ರಾ ಬಂದು ಇಂಪೋರ್ಟೆಡ್. ಓಕೆ, ಇಲ್ಲಿ ಒಂದು, ಇಲ್ಲಿ ಒಂದು, ಇದು ಡಮ್ಮಿ. ಓಕೆ, ಇದು ರೊಟೇಟ್ ನೋಡಿ, ಈ ರೀತಿ ಕಾಣುತ್ತೆ. ಇದನ್ನು ನಾನೀಗ ಆನ್ ಮಾಡ್ತೀನಿ ನೋಡಿ ಯಾವ ಥರ ಕಾಣುತ್ತೆ ಅಂತ ಹೇಳಿ. ಈಗ ಆನ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ಇವಾಗ ಇಲ್ಲಿ ನಾವು ಹಾಕಿರೋದು 80 ವ್ಯಾಟ್ ಪ್ಯಾನಲು. ಮುಂಚೆ ನಾನು ತೋರಿಸಿದ್ನಲ್ಲ ಅದು 7 ವ್ಯಾಟ್ ಪ್ಯಾನಲು. ಇದಕ್ಕೂ ಇದಕ್ಕೂ ಏನಪ್ಪ ಅಷ್ಟೊಂದು ಡಿಫ್ರೆನ್ಸ್ ಅಂತಂದರೆ ಏನಿಲ್ಲ, ಇದು ನಿಮಗೆ ಬ್ಯಾಕಪ್ ಜಾಸ್ತಿ ಇರುತ್ತೆ. ಅದು 36 ಅವರ್ಸ್ ಆದರೆ ಇದು ಆಲ್ಮೋಸ್ಟು 48 ಅವರ್ಸ್ ಬರುತ್ತೆ. ಎರಡನೇದು, ಇದರಲ್ಲಿ 24 ಗಂಟೆ ರೆಕಾರ್ಡ್ ಆಗುತ್ತೆ. ಯಾರು ಬರಲಿ ಬಿಡಲಿ, ಆಯಿತಾ, ಯಾರು ಬಂದರೂ ಯಾರು ಬರೆದಿದ್ರು ಅದೇನು ಯೋಚನೆ ಮಾಡಲ್ಲ. ತನ್ನ ಕಣ್ಣಿಗೆ ಏನು ಕಾಣಿಸ್ತಾ ಇರುತ್ತೆ ಮೂರೂ ಡೈರೆಕ್ಷನಲ್ಲಿ ಅದು ರೆಕಾರ್ಡ್ ಮಾಡ್ತಾನೇ ಇರುತ್ತೆ 24 ಅವರ್ಸು.
ಓಕೆ, ಇದು ಈಗ ಚಾಲನೆ ತಗೊಳ್ತಾ ಇದೆ. ಎಸ್, ಈಗ ಇದರಲ್ಲಿ ನೀವು ಮೆಮೊರಿ ಕಾರ್ಡ್ ಹಾಕಿರ್ತೀರ, ಎಷ್ಟು 64, 128 GB, 256 GBವರೆಗೂ ಇದು ಹಾಕ್ಬೋದು. ನೀವು ಅಕಸ್ಮಾತ್ 64 GB ಹಾಕಿದ್ರೆ 1 ವೀಕ್ ಟು 8 ಡೇಸ್ ಸಿಗತ್ತೆ ಇದರಲ್ಲಿ. ಏನೋ ಹಿಂದೆ ಹೋಗಿ ನೋಡ್ಬೋದು. ಹೆಂಗೆ ಅಂದರೆ ಇದರಲ್ಲಿ ಈಗ ಸಪೋಸ್ 8 ಡೇಸ್ ಇದೆ ಅಂತ ಇಟ್ಕೊಳ್ಳಿ, 9th ಡೇಗೆ ಬಂದಾಗ ಫಸ್ಟ್ ಡೇದು ಡಿಲೀಟ್ ಮಾಡ್ಕೊಂಡ್ಬಿಡುತ್ತೆ, ಮುಂದಕ್ಕೆ ಹೋಗುತ್ತೆ. ನಿಮ್ಗೆ ಅಕಸ್ಮಾತ್ ಫಸ್ಟ್ ಡೇದು ರೆಕಾರ್ಡಿಂಗ್ ಬೇಕಾ, ಡೌನ್ಲೋಡ್ ಅಂತ ಹೇಳಿ ಡೌನ್ಲೋಡ್ ಆಗಿಬಿಟ್ಟು ನಿಮ್ಮ ಮೊಬೈಲಲ್ಲಿ ಕೂತ್ಕೊಂಡ್ಬಿಡುತ್ತೆ. ಅದನ್ನು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಅದು ತೆಗೆದು PC ಗಿಸಿಗೆ ಹಾಕ್ಕೊಳ್ಳಿ. ಹಾಗೆ ನಿಮಗೆ ಮಲ್ಟಿಪಲ್ಸಲ್ಲಿ ಬೇಕು ಅಂತಂದರೆ ಅದನ್ನು ಡೌನ್ಲೋಡ್ ಮಾಡಿ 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 ಹಾಕ್ಕೊತಾ ಹೋಗ್ಬೋದು. ಇಲ್ಲ ವೆರಿ ಇಂಪಾರ್ಟೆಂಟ್ ಇದ್ದರೆ ಮಾತ್ರ ಡೌನ್ಲೋಡ್ ಮಾಡ್ಬೋದು. 1 ವೀಕ್ ಇಟ್ಕೊಳ್ಳುತ್ತೆ, 15 ಡೇಸ್ ಇಟ್ಕೊಳ್ಳುತ್ತೆ, ಹಾಗೆ 40 ಡೇಸ್ ಇಟ್ಕೊಳ್ಳುತ್ತೆ. ಆ ಥರದ್ದು ನೀವು ಮೆಮೊರಿ ಕಾರ್ಡ್ ಹಾಕ್ಕೊಂಡ್ರೆ ಇದರಲ್ಲಿ ಅಡ್ಜಸ್ಟ್ ಆಗುತ್ತೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಯಾವ ಥರ ವರ್ಕ್ ಮಾಡುತ್ತೆ ಅಂತ ನಾನು ನಿಮಗೆ ಸಾಕ್ಷಿ ಸಮೇತ ಹೇಳ್ತೀನಿ. ಯಾಕಂದರೆ ಇದು ಮೂರು ಡೈರೆಕ್ಷನಲ್ಲಿ ಹೇಗೆ ವರ್ಕ್ ಮಾಡುತ್ತೆ ಅಂತ ನೋಡಬೇಕಲ್ಲ ನೀವು. ಸೊ ಈಗ ನೋಡಿ, ಇವಾಗ ಇದರಲ್ಲಿ ಈಗ ಒಂದು ಸಿಮ್ ಕಾರ್ಡ್ ಹಾಕಿದ್ದೀವಿ. ಸಿಮ್ ಕಾರ್ಡ್ ಹಾಕಿದ್ರೆ ಇದು ನಿಮ್ಮ ಮೊಬೈಲ್ಗೆ ಆಕ್ಸೆಸ್ ಕೊಡುತ್ತೆ. ನಿಮ್ಮೊಬ್ಬರಿಗೆಲ್ಲ 3 ಜನ ಆಕ್ಸೆಸ್ ತೊಗೋಬೋದು ಇದನ್ನ. ಓಕೆ, ನೀವು ಎಲ್ಲಾರು ಇರಿ, ಯಾವ ಊರಲ್ಲಾರು ಇರಿ, ಯಾವ ಒಂದು ದೇಶದಲ್ಲಾದರೂ ಇರಿ, ಓಕೆ, ಫಾರಿನರಿಂದ ಕೂಡ ಇದನ್ನ ಆಕ್ಸೆಸ್ ಮಾಡ್ಬೋದು. ನಿಮ್ಮ ನೆಲನ ನೀವು ಆರಾಮಾಗಿ ಸುತ್ತಾಡಿಸ್ಕೊಂಡು ನೋಡ್ಕೋಬೋದು. 3 ಡೈರೆಕ್ಷನಲ್ಲಿ ಒಂದೇ ಫ್ರೇಮಲ್ಲಿ ಕಾಣುತ್ತೆ. ಓಕೆ, ಸೊ ಇದರಲ್ಲಿ ಮಧ್ಯದಲ್ಲಿ ಡಮ್ಮಿ ಇರುತ್ತೆ ಆ್ಯಸ್ ಯೂಶುವಲ್. ಈಗ ಇದನ್ನು ಯಾರು ಎದುರುಗಡೆ ಬಂದರೆ, ಒಂದು 15 to 20 feet ಡಿಸ್ಟೆನ್ಸಲ್ಲಿ ಯಾರು ಎದುರುಗಡೆ ಬಂದರೆ ಇದು ರೆಕಗ್ನೈಸ್ ಮಾಡಿ ಒಂದು ಮೆಸೇಜ್ ಹಾಕುತ್ತೆ ಮತ್ತು ಬ್ಲಿಂಕ್ ಮಾಡುತ್ತೆ. ಓಕೆ, ಏನು ನೀವು ಸೆಟ್ಟಿಂಗಲ್ಲಿ ಹೇಳಿರಬೇಕು, ಎಲ್ಲ ಸೆಟ್ಟಿಂಗು. ನೀವೇನು ಸೆಟ್ಟಿಂಗಲ್ಲಿ ಹೇಳಲಿಲ್ಲ ಅಂದರೆ ಏನಿಲ್ಲ, ಸುಮ್ಮನೆ ರೆಕಾರ್ಡ್ ಮಾಡ್ಕೋತಾ ಇರುತ್ತೆ, ಯಾರಿಗೂ ಗೊತ್ತಾಗಲ್ಲ. ಅದೇನಾದ್ರು ಎದುರುಗಡೆಯವ್ರನ್ನ ಹೆದರಿಸ್ಬೇಕು ಅಂತಂದರೆ ಮಾತ್ರ ನೀವು ಸೆಟ್ಟಿಂಗಲ್ಲಿ ಲೈಟ್ ಆನ್ ಮಾಡ್ಕೊಳಕ್ಕೆ ಹೇಳಬೇಕು. ಯಾರಾದರೂ ಬಂದರೆ ಅದು ಬಝಿಂಗು ಅಂದರೆ ಲೈಟ್ ಸಾರಿ ಸೈರನ್ ಮಾಡ್ಕೊಳ್ಳೋ ಥರ ನೀವು ಸೆಟ್ಟಿಂಗ್ ಮಾಡಿದರೆ ಮಾತ್ರ ಬಿಡೋದಿಲ್ಲ. ಯಾರು ಎದುರುಗಡೆ ಬಂದರೆ ಮಾಡುತ್ತೆ. ಸೊ 3 ಡೈರೆಕ್ಷನಲ್ಲಿ ಇರೋದ್ರಿಂದ ಯಾರೂ ಅಷ್ಟೇ ಇವಾಗ ಒಂದು ಕ್ಯಾಮ್ರಾ ಹಾಕಿದ್ದೀನಿ ಅಂದ ತಕ್ಷಣ ಖಂಡಿತ ಬರೋದಕ್ಕೆ ಹೆದರ್ಕೊಳ್ತಾರೆ. ಫಸ್ಟು ಅಲ್ಲೇ ನಿಮಗೆ ಕಳ್ತನ ಕಮ್ಮಿ ಆಗಿಬಿಡುತ್ತೆ. ಓಕೆ, ಸೊ ಇದನ್ನು ಒಂದು ಕ್ಯಾಮ್ರಾ ನೀವು ಹಾಕ್ಕೊಳ್ಳಿ, ಆವಾಗ ನೋಡಿ ಅದರ ಡಿಫ್ರೆನ್ಸ್ ಗೊತ್ತಾಗೋದು. ಎಷ್ಟೋ ಜನ ನಮ್ಗೆ ಹೇಳಿದ್ದಾರೆ, ಸರ್ ತೆಂಗಿನಕಾಯಿ ಕಳ್ತನ ಆಗ್ತಿತ್ತು ಕಮ್ಮಿ ಆಗೋಯ್ತು, ದಾಳಂಬ್ರಿ ಕದೀತಿದ್ರು ಕಮ್ಮಿ ಆಗೋಯ್ತು ಸರ್, ಇವಾಗ ಜನ ಬರೋದೇ ಕಮ್ಮಿ ಮಾಡಿದ್ದಾರೆ, ದಾರಿ ಹೋಗೋರೆಲ್ಲ ನಮ್ಮ ಬೆಳೆನ ಕಿತ್ಬಿಡ್ತಾ ಇದ್ರು, ಇವಾಗ ನೋಡಿ ಯಾರು ಕೀಳ್ತಾ ಇಲ್ಲ, ಅಷ್ಟೊಂದು ಜನ ಯಾರೂ ಬರಲ್ಲ. ನಾವು ಮನೇಲೇ ಕೂತ್ಕೊಂಡು ಎಲ್ಲನೂ ನೋಡ್ಕೊಳ್ತಾ ಇರ್ತೀವಿ, ಮಾನಿಟ್ರ್ ಮಾಡ್ತಾ ಇರ್ತೀವಿ. ಯಾಕೆಂದರೆ ಮನೇಲೇ ಕೂತ್ಕೊಂಡು ಮಾತಾಡ್ಬೋದು. ಇವಾಗ ಮನೆಯಲ್ಲಿ ನೀವು ಓಪನ್ ಮಾಡ್ತೀರಲ್ಲ, ಇಲ್ಲಿ ಯಾರನ್ನಾರು ನೋಡಿದ್ರೆ ಇಲ್ಲಿ ಆನ್ ಮಾಡ್ಬೋದು. ಇಲ್ಲಿ ಒಂದು ನಾನು ತೋರಿಸ್ತೀನಿ ನಿಮಗೆ, ಅದನ್ನು ಬಟನ್ ಒತ್ತಿದ ತಕ್ಷಣ ನಿಮಗೆ ಇಲ್ಲಿಂದ ಆವಾಜ್, ಅಂದರೆ ನೀವು ಮಾತಾಡಿದ್ರೆ ಅಲ್ಲಿಗೆ ಹೋಗುತ್ತೆ ಕಾಲ್, ಅಲ್ಲಿ ಯಾರಿದ್ದಾರೆ ಅವ್ರಿಗೆ ಕೇಳಿಸುತ್ತೆ, ಅವರು ಕೂಡ ರಿಪ್ಲೈ ಮಾಡ್ಬೋದು. ಸೊ ಈ ರೀತಿ ಇದೊಂದಕ್ಕೆ ಅಲ್ಲ, ಕಳ್ಳರನ್ನ ಹಿಡಿಯೋಕ್ಕೆ ಮಾತ್ರ ಅಲ್ಲ, ನೀವು ಬೇಕಾದ್ರೆ ಅಟೆಂಡೆನ್ಸ್ ಮೇಂಟೈನ್ ಮಾಡ್ಬೋದು. ಯಾರು ಬಂದರು, ಯಾರು ಹೋದರು, ಎಷ್ಟೊತ್ತಿಗೆ ಬಂದರು, ಎವ್ರಿಥಿಂಗ್ ಅಟೆಂಡೆನ್ಸ್ ಮೊದಲ್ಕೊಂಡು ಇದರಲ್ಲಿ ನೀವು ಮಾನಿಟರ್ ಮಾಡ್ಕೊಬೋದು. ಸೊ ಇದಿಷ್ಟು ಫೀಚರ್ಸು ಸ್ನೇಹಿತರೆ. ಯಾಕಂದರೆ ಮೂರು ಮೂರು ಡೈರೆಕ್ಷನಲ್ಲಿ ಕ್ಯಾಮ್ರಾಗಳು ಕೇಳ್ತಾಯಿದ್ರು, ಸರ್ 360 ಡಿಗ್ರಿ ನಮಗೆ ಅಟ್ ಎ ಟೈಮ್ ಕಾಣಬೇಕು ಅಂತ. ಇದೊಂದ್ರಲ್ಲಿ ಮಾತ್ರ 360 ಡಿಗ್ರಿ ಕಂಪ್ಲೀಟ್ ಕಾಣುತ್ತೆ. ನೋಡ್ತಾ ಇರ್ಬೋದು, ಇದರಲ್ಲಿ ಆ್ಯಂಟನ ಇದೆ ನೋಡಿ ಮೇಲೆ ಕೆಳಗಡೆ, ಮತ್ತು ಇಲ್ಲಿ ಬಂದು ನಾವು ಇದನ್ನು ಬ್ಯಾಟ್ರಿ ಇಟ್ಬಿಟ್ಟು 12 Ah ಬ್ಯಾಟ್ರಿ ಇಟ್ಟಿರ್ತೀವಿ. ಇದರಲ್ಲಿ 12 Ah battery, 80 watt panel. ಇದನ್ನು ಹಾಕಿ ಇದರಲ್ಲಿ ಬರೋವಂಥ ವಿದ್ಯುತ್ ಶಕ್ತಿನ ಇದಕ್ಕೆ ಕನೆಕ್ಟ್ ಮಾಡಿದ್ದೀವಿ, ಕರೆಂಟ್ನ. ಸೊ ಅದರಿಂದ ಇದು ನಡೆಯುತ್ತೆ. ಅನ್ಇಂಟರಪ್ಟೆಡ್ ರೆಕಾರ್ಡಿಂಗ್ ಕೊಡುತ್ತೆ. 24 ಅವರ್ಸು ಇದು ನಿಮಗೆ ರೆಕಾರ್ಡಿಂಗ್ ಮಾಡ್ತಾನೆ. ಹಾಂ ಫ್ರೆಂಡ್ಸ್, ಇವಾಗ ನೋಡಿದ್ದೀರಲ್ಲ ನೀವು, ಇದು 7 ವ್ಯಾಟು, ಅದು 80 ವ್ಯಾಟು. ಓಕೆ, ಇದು ಎರಡು ಡಿಫ್ರೆನ್ಸ್ ಹೇಳಿದ್ದೀನಿ. ಇದನ್ನು ಹಾಕ್ಕೊಂಡ್ರು ಅದೇ ವೀಡಿಯೋ ಬರುತ್ತೆ, ಅದು ಹಾಕ್ಕೊಂಡು ಅದೇ ವೀಡಿಯೋ ಬರುತ್ತೆ. ಅದು 24 ಅವರ್ಸ್ ವರ್ಕ್ ಆಗುತ್ತೆ. ಇದು 24 ಅವರ್ಸು ಇದರಲ್ಲಿ ವೀಡಿಯೋ ಬರುತ್ತೆ, ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ. ಇದರಲ್ಲಿ 24 ಅವರ್ಸ್ ವೀಡಿಯೋ ಬರೋದಿಲ್ಲ, ನಿಮಗೆ ಇನ್ ಬಿಟ್ವೀನ್ ಕಟ್ಟಾಗುತ್ತೆ. ಆಬ್ಜೆಕ್ಟ್ ಇದ್ದಾಗ ಮಾತ್ರ ಇದು ತೆಗೆಯುತ್ತೆ. ಇದರಲ್ಲೂ ಕೂಡ ಅನ್ಇಂಟರಪ್ಟೆಡ್ ಇದೆ, ಬಟ್ ಸ್ಟಿಲ್ ಅದು ಬ್ಯಾಟ್ರಿ ಡೌನ್ ಆದಾಗ ವರ್ಕ್ ಆಗಲ್ಲ. ಬಟ್ ಅದು ಬ್ಯಾಟ್ರಿ ಡೌನ್ ಆಗೋದಿಲ್ಲ. ಓಕೆ, ಸೊ ಈ ಥರ ಫೀಚರ್ಸ್ ಇದೆ ಸ್ನೇಹಿತರೆ. ಇದು 7 ವ್ಯಾಟು, ಅದು 80 ವ್ಯಾಟು. ಸೊ ಈಗ ಬನ್ನಿ, ಇದು ಯಾವ ಥರ ವರ್ಕ್ ಮಾಡುತ್ತೆ, ಇದ್ರ ಪಿಕ್ಚರ್ ಯಾವ ಥರ ತೋರಿಸುತ್ತೆ ನೋಡೋಣ. ಈಗ ನೋಡಿ, ಆ್ಯಕ್ಚುಲಾಗಿ ಇದನ್ನು ಆನ್ ಮಾಡಿದ್ದೀನಿ. ಇದೇ ಕ್ಯಾಮ್ರಾ ಆನ್ ಮಾಡಿರೋದು ನೋಡ್ಕೊಳ್ಳಿ. 1 2 3, ನಾನು ಮೂರು ಕಡೆ ಮೂರು ಡೈರೆಕ್ಷನ್ ತಿರುಗಿಸಿದ್ದೀನಿ. ಈಗ ನಾನು ಡೈರೆಕ್ಷನ್ ಚೇಂಜ್ ಮಾಡ್ತೀನಿ ನೋಡಿ, ಇದನ್ನು ಈ ಕಡೆ ತಿರುಗಿಸ್ತೀನಿ, ಇದನ್ನು ತೆಗಿತಾ ಇದ್ದೀರಾ. ಸೊ ಇದನ್ನು ಈ ಕಡೆ ತಿರುಗಿಸ್ತೀನಿ, ಹಿಂದಕ್ಕೆ ತಿರುಗಿಸ್ಬಿಡ್ತೀನಿ ತಾಳಿ ಫುಲ್ಲು. ಇದನ್ನು ಅಷ್ಟೇ ಸ್ವಲ್ಪ ಹಿಂದಕ್ಕೆ ತಿರುಗಿಸ್ತೀನಿ. ಸೊ ಇದನ್ನು ಈ ರೀತಿ ತಿರುಗಿಸ್ತೀನಿ. ಫೈನ್. ಸೊ ನೋಡಿ, ಇವಾಗ ಇದೆಲ್ಲ ಹೇಗೆ ಕಾಣ್ತದೆ, ನಾನು ಯಾವ ಥರ ಡೈರೆಕ್ಷನಲ್ಲಿ ಇಟ್ಟಿದ್ದೀನಿ ಆ ಡೈರೆಕ್ಷನ್ ಕಾಣ್ತಾ ಇದೆ. ನೋಡಿ, ಈಗ ನನ್ನ ಫೋಟೋ ತೆಗಿತಿದ್ದಾರಲ್ಲ ಅವ್ರನ್ನೂ ಕೂಡ ಇದು ಕ್ಯಾಪ್ಚರ್ ಮಾಡ್ತಾ ಇದೆ. ಓಕೆ, ಸೊ ನಾನು ಇದರಲ್ಲೇ ತಿರುಗಿಸ್ತೀನಿ ಸ್ನೇಹಿತರೆ, ನೋಡ್ಕೊಳ್ಬೋದು ನೀವು. ಸೊ ಇವಾಗ ಇದರಲ್ಲಿ ಇದು ಟ್ರ್ಯಾಕಿಂಗ್ ಈ ಕ್ಯಾಮ್ರಾ, ಇದರಲ್ಲಿ ಈ 1 2 2 ಸ್ಟ್ಯಾಗ್ನೆಂಟ್ ಕ್ಯಾಮ್ರಾ. ಇದು ನಿಮಗೆ ಈಗ ಇದನ್ನು ನೀವು ಟ್ರ್ಯಾಕ್ ಮಾಡ್ಬೇಕಂತಂದರೆ ನೋಡಿ, ಇದನ್ನು ನೀವು ಒಂದು ರೌಂಡ್ ಹೊಡ್ಕೊಂಬರೋಣ ಅಂತ ಅನ್ಕೋತೀರಾ. ಸೊ ನೋಡಿ ನೋಡಿ ಈಗ ಕಂಪ್ಲೀಟಾಗಿ ಇದು ಬ್ಯಾಕ್ ಸೈಡ್ವರೆಗೂ, ಅಂದರೆ ನಿಮ್ಮ ಫುಲ್ಲು ಹೊಲ ಗದ್ದೆಗಳನ್ನ ತೋಟಗಳನ್ನ ಒಂದು ರೌಂಡು ನೀವು ಈ ರೀತಿ ಕಂಪ್ಲೀಟಾಗಿ ವೀಕ್ಷಣೆ ಮಾಡ್ಕೋಬೋದು ಅಂತ ಅರ್ಥ. ಮತ್ತು ಎರಡು ಸ್ಟ್ಯಾಗ್ನೆಂಟ್ ಕ್ಯಾಮ್ರಾ ಆಲ್ವೇಸ್ ಸ್ಟ್ಯಾಗ್ನೆಂಟ್ ಆಗಿರುತ್ತೆ. ನೀವು ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ ನೀವು ಯಾವ ಸ್ಪಾಟ್ನ ನೀವು ನೋಡಬೇಕು ಅಂದ್ಕೊಂಡಿದ್ದೀರ ಅದನ್ನ ಇನ್ಸ್ಟೆಂಟಾಗಿ ಅಲ್ಲೇ ತೋರಿಸುತ್ತೆ, ಅಲ್ಲಿ ಯಾರು ಬಂದಿದ್ದಾರೆ ಏನು ಅಂತ ಗೊತ್ತಾಗುತ್ತೆ. ಮತ್ತು ಈ ಮೆಸೇಜ್ ಸಾರಿ ಕಂಪ್ಲೀಟಾಗಿ ತಿರ್ಗೋದನ್ನ ನಿಮ್ಗೆ ಒಂದ್ಸತಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ಥರ ಹಾರಿಸೆಂಟಲ್ ಆಗು ನೋಡ್ಕೋಬೋದು ನೀವು. ನೋಡಿ, ಈ ಮೂರು ಫ್ರೇಮನ್ನು ಇಲ್ಲೇ ಇಟ್ಕೊಂಡು ನೋಡ್ಕೋಬೋದು. ಇಲ್ಲಿ ಅಕ್ಕಪಕ್ಕದ್ದು ಕಾಣಿಸ್ತಾ ಇದೆಯಾ? ಇದು ಆ್ಯಕ್ಚುಲಿ ಹಾರಿಸೆಂಟಲ್ ಆಗಿ ನಿಮಗೆ ಕಂಪ್ಲೀಟಾಗಿ ಒಂದು ದೊಡ್ಡ ವ್ಯೂ ಕಾಣಿಸ್ತಾ ಇದೆ.
ಸೊ ಆ್ಯಕ್ಚುಲಿ ಇದು ಔಟ್ಸೈಡ್ ತೆಗೆದಿರೋದು ಕೂಡ ನಾನು ಹಾಕ್ತೀನಿ ನಿಮ್ಗೆ, ಔಟ್ಡೋರ್ ಕೂಡ ಯಾವ ಥರ ಇದೆ ಅಂತ. ಜಸ್ಟ್ ಈಗ ಒಳಗಡೆ ರೆಕಾರ್ಡಿಂಗ್ ಮಾಡ್ತಾ ಇರೋದು ಮಾತ್ರ ಹಾಕ್ತಾ ಇದ್ದೀನಿ, ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಅಷ್ಟೇ, ಓಕೆನಾ? ಮತ್ತು ಇದು ನಿಮಗೆ ಯಾವ ರೀತಿ ರೆಕಗ್ನೈಸ್ ಮಾಡಿದಾಗ ಈ ಬ್ಲಿಂಕ್ ಆಗುತ್ತೆ ಲೈಟ್ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಈಗ. ಒಂದು ನಿಮಿಷ. ಹಾಂ ನೋಡಿ ಸ್ನೇಹಿತರೆ, ಇವಾಗ 3 ಫ್ರೇಮಲ್ಲಿ ಬರ್ತಾ ಇದೆಯಾ? ಇವಾಗ ಇದು ನಿಮಗೆ ಯಾರು ಬಂದರೆ ಅಲಾರಾಮ್ ಮಾಡಬೇಕಾ ಅಥವಾ ಯಾರು ಬಂದರೆ ಇದು ಬ್ಲಿಂಕ್ ಮಾಡಬೇಕಾ ಲೈಟ್ನ? ನೋಡಿ ಹೇಗೆ ಮಾಡಬೇಕಂದ್ರೆ ಇದು ಸೆಟ್ಟಿಂಗಲ್ಲಿ ಹೇಳಬೇಕು. ಎಲ್ಲನೂ ಅಷ್ಟೇ ಸೆಟ್ಟಿಂಗಲ್ಲಿ ಹೇಳಿದ್ರೆ ಇದು ಮಾಡೋದು, ಅನ್ನೆಸರಿಯಾಗಿ ಇದು ಸೌಂಡ್ ಮಾಡೋದೆಲ್ಲ ಮಾಡೋದಿಲ್ಲ. ಈಗ ನೋಡಿ, ನಾನು ಫಸ್ಟ್ ಈಗ ಇದನ್ನ ಆನ್ ಮಾಡ್ತೀನಿ, ಇದು ಲೈಟ್ ಬ್ಲಿಂಕ್ ಮಾಡಿಸ್ತೀನಿ ನೋಡಿ ಈಗ. ಓ, ಇದು ಸೌಂಡ್ ಆನ್ ಆಗಿದೆ, ನಾನು ಸೌಂಡ್ ಆನ್ ಮಾಡ್ತಾ ಇದ್ದೀನಿ.
Here. Please leave immediately. No here. Please leave.
ಯಾರು ಬಂದರೆ ಹಿಂಗೆ ಹೊಡ್ಕೊಳತ್ತದು, ನೀವು ಸೆಟ್ ಮಾಡ್ಕೋಬೋದು. ಯಾರು ಬಂದರೆ ಈ ಥರ ಕೂಗು ಅಂತ ನೋಡಿ ಹೆಂಗೆ ಕೂಗ್ಕೊಳತ್ತೆ ನೋಡಿ, ಈ ಥರ ಸೌಂಡು ನಿಮ್ಗೆ ಹೆಂಗೆ ಬೇಕು ಹಂಗೆ. ಓ, ಯಾವುದೋ ಫ್ಯಾಕ್ಟ್ರಿ ಸೈರನ್ ಮಾಡ್ದಂಗೆ ಬರ್ತಾ ಇದೆ, ಯಾವುದೋ ಮಗು ಅಳ್ತಿರೋಂಗೆ ಬರ್ತಾ ಇದೆ <laughs> ನೋಡಿ. ಇದು ಯಾವುದೋ ಡಿಂಗ್ ಡಾಂಗ್ ಅಂತೆ. ಓ ಓಕೆ, ಮನೆ ಬಾಗಿಲು ತೆಗೆಯುವಂತ.
Hello, welcome. Hello, welcome.
<laughs>
You're under surveillance. You're under surveillance.
You are under surveillance ಅಂತ ಹೇಳ್ತಾ ಇದೆ.
Danger, please keep away. Danger.
Danger please keep away. So ನಿಮ್ಗೆ ಇದ್ರಲ್ಲಿ ನೋಡ್ಕೊಂಡು ಯಾವ್ದು ಬೇಕಾದ್ರೆ ಸೆಟ್ ಮಾಡ್ಕೊಳ್ಳಿ. ನನಗೇನೋ ಬೇರೆ ಕಡೆ ಇಡಿಸ್ತಪ್ಪ
Stay away. Danger, deep water, stay away. Private property, no entry.
ನೋಡೋರ,
Private property, no entry. Restricted area, do not enter. Restricted area, do not enter. No parking here. No parking here.
ಈ ಥರ ಬಂದರೆ ಕಷ್ಟ, ನಾಯಿ ಬೊಗಳೋದು.
ಕುದುರೆ ಕೆನಿ ಅದು. <laughs> ಈಗ ನೋಡಿ, ಈಗ ಬೆಕ್ಕು, ಬರ್ಡ್ ಸಾಂಗ್, ಹಸು. <laughs> ಚೆನ್ನಾಗಿ ಕೊಟ್ಟಿದ್ದಾನೆ ತುಂಬ. ಸೊ ಅಪ್ಪ ನನಗಿಷ್ಟ ಆಗಿದ್ದು ಯಾವುದು ಗೊತ್ತಾ ಇದರಲ್ಲಿ? ಸೂಪರ್ ಆಗಿರೋದು ಯಾವುದು ಗೊತ್ತಾ? ತಡಿ, ಇದೊಂದು, ಇದಲ್ಲ, ಇದೊಂದು ಸೂಪರ್ ಆಗಿದೆ. ಅವ್ನು ಬಂದ ತಕ್ಷಣ ಓಡೋಗ್ತಾನೆ. ಇದು ಸೂಪರ್ ಆಗಿದೆ. ಇದೆರಡು ಹಾಕ್ಕೊಳ್ಳಿ, ಇದಿರಲಿ. ಆಮೇಲೆ ಲಾಸ್ಟಲ್ಲಿ ಇದಾನ್ ಮಾಡಿ, ಅಲಾರಾಮ್ ಲೈಟ್. ಈಗ ನೋಡಿ. ಹಾಂ ಫ್ರೆಂಡ್ಸ್, ಬನ್ನಿ ಇವಾಗ ನೋಡಿ. ಇವಾಗ ಇದರಲ್ಲಿ ಲೈಟು ಅಂದರೆ ಇವಾಗ ಅಲಾರಾಮ್ ಹೊಡಿತಿದೆ ಅಲ್ವಾ, ಅಲಾರಾಮ್ ಜೊತೆ ಲೈಟು ಬ್ಲಿಂಕ್ ಆಗುತ್ತೆ. ಅದನ್ನು ಕೂಡ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಮೂರು ತೋರಿಸ್ತಾ ಇದೆ ನಿಮ್ಮಲ್ಲಿ, ಈ ರೀತಿ ತೋರಿಸ್ತಾ ಇರುತ್ತೆ. ಸೆಟ್ಟಿಂಗ್ ಹೋಗಿ ಇಲ್ಲಿ ಮಾನಿಟರಿಂಗ್ ಫಂಕ್ಷನ್ನಾಗ ಹೋಗಿ ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ನೋಡಿ, ಅಲಾರಾಮ್ ಫ್ಲ್ಯಾಶಿಂಗ್ ಲೈಟ್ ಇದು ಆನ್ ಮಾಡಿ ನೋಡಿ, ಅದು ಹೆಂಗೆ ಆನ್ ಆಗುತ್ತೆ ಅಂತ ಹೇಳಿ. ಫ್ರೆಂಡ್ಸ್, ಇವಾಗ ನೀವು ಅದು ಸೈರನ್ ಮಾಡೋದು ನೋಡಿದ್ರಿ ಅಲ್ವಾ, ಇವಾಗ ಲೈಟ್ ಬ್ಲಿಂಕ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ, ಸೆಟ್ಟಿಂಗಲ್ಲಿ ಮಾಡಬೇಕಷ್ಟೇ. ಅದು ಅಲಾರಾಮ್ ಯಾರನ್ನಾರ ನೋಡಿದ್ರೆ ಅಲಾರಾಮ್ ಹೊಡೆಯೋದು ಅಲ್ಲದೆ, ಅಲಾರಾಮ್ ಅಂದರೆ ಅದರದ್ದೇ ಒಂದು ಸೌಂಡ್ ಇದೆ, ಇದರಲ್ಲೇ ಕಸ್ಟಮೈಸ್ಡ್ ಸೌಂಡ್ಗಳಿದೆ, ಯಾವ್ದು ಬೇಕೋ ಅದು ಇಟ್ಕೊಳ್ಳಿ. ಈ ರೀತಿ ನೋಡಿದಾಗ ಬ್ಲಿಂಕ್ ಆಗುತ್ತೆ ನೋಡಿ, ಇದು ಎಲ್ಲ ಕಡೆನೂ ಬ್ಲಿಂಕ್ ಆಗುತ್ತೆ, ಆಲ್ the lights ಈ ರೀತಿ ಬ್ಲಿಂಕ್ ಮಾಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ. ಸೊ ಏನು ಮಾಡ್ತಾರೆ, ಬಂದವರು ಹೆದರ್ಕೊಳ್ತಾರೆ. ಸೊ ಕ್ಯಾಮ್ರಾ ಹತ್ರಕ್ಕೆ ಬರೋದಿಲ್ಲ, ಕ್ಯಾಮ್ರಾ ಇದೆ ಅಂದ್ಬಿಟ್ಟು ಫಸ್ಟ್ ಆಫ್ ಆಲ್ ಬರೋದೇ ಇಲ್ಲ. ಈ ರೀತಿ ಬ್ಲಿಂಕಿಂಗ್ ಮಾಡೋದು ಮತ್ತು ಈ ರೀತಿ ಸೌಂಡ್ಗಳೆಲ್ಲ ಹಾಕಿದಾಗ ಯಾರೂ ಬರೋದೇ ಇಲ್ಲ. ಸೊ ಇದೊಂದು ಈ ರೀತಿ ಒಂದು ಸೆಟಪ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿದೆ ಇದು. ನಿಮಗೆ 80 ವ್ಯಾಟ್ ಪ್ಯಾನಲ್ಲು, 12 Ah ಬ್ಯಾಟ್ರಿ ಮತ್ತು ಚಾರ್ಜ್ ಕಂಟ್ರೋಲರು ಇದಿಷ್ಟು ಹಾಕಿ ಈ ಯೂನಿಟ್ ಕೊಡ್ತೀನಿ ವಿತ್ this camera. ಇದೊಂದೇ ಕ್ಯಾಮ್ರಾ ಅಲ್ಲ ಫ್ರೆಂಡ್ಸ್, ಇದಕ್ಕೆ ನಿಮಗೆ ಈ ಕಸ್ಟಮೈಸ್ಡ್ ಅಲ್ವಾ, ಯಾವ ಕ್ಯಾಮ್ರಾ ಬೇಕಾದ್ರೂ ಫಿಟಪ್ ಮಾಡ್ಕೋಬೋದು. ನಾನು ಇದನ್ನು ತೋರಿಸ್ತಿದ್ದೀನಿ ಅಷ್ಟೇ ನಿಮಗೆ. ನೋಡಿ ಈ ಕ್ಯಾಮ್ರಾ ಇಲ್ಲೊಂದು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ತೋರಿಸಿಮ್ಮ, ಇಲ್ಲಿ ನೋಡಿ ಈ ಕ್ಯಾಮ್ರಾ
ಫಿಟ್ ಮಾಡ್ಬೋದು. ಇದು ಡಬಲ್ ಕ್ಯಾಮ್ರಾ, ಇದು ಆ ಕಡೆ ನೋಡುತ್ತೆ, ಒಂದು ರೊಟೇಟ್ ಮಾಡುತ್ತೆ. ಈ ರೀತಿ
ಇದು ತೋರಿಸ್ಬೋದು, ಮೂರು ಆ್ಯಂಗಲ್ದಲ್ಲೂ ತೋರಿಸ್ಬೋದು.
ಕಸ್ಟಮೈಸ್ ಮಾಡ್ಬೋದು. ಓಕೆನಾ? ನಿಮಗೆ ಇದು
ಇಲ್ಲಿ ಯಾಕೆ ಹಿಂಗೆ ಮಾಡಿದ್ದೀವಿ ಅಂತಂದರೆ, ಈಗ ಮಲೆನಾಡಲ್ಲಿ ಸಕಲೇಶ್ಪುರ, ಮಡಿಕೇರಿ, ಮತ್ತು ತುಂಬ ಮಳೆ, ಮತ್ತು ಯಾವಾಗಲೂ ಮೋಡ. ಸಾಮಾನ್ಯವಾಗಿ ಈ ಗುಡ್ಡಗಾಡು ಪ್ರದೇಶಗಳಲ್ಲಿ ಮತ್ತು ತುಂಬಾ ಮೋಡ ಹಾಕೊಂಡಿರುತ್ತಲ್ಲ, ಅಲ್ಲಿ ಪವರ್ ಪ್ರಾಬ್ಲಮ್ ಇರುತ್ತೆ. ಅಂದರೆ ಪವರು ಜನ್ರೇಟ್ ಆಗೋದಿಲ್ಲ. ಅಂಥ ಕಡೆ ದೊಡ್ಡದು ಪ್ಯಾನಲ್ ಹಾಕಿದಾಗ ಪವರ್ ಜನ್ರೇಷನ್ ಜಾಸ್ತಿ ಆಗುತ್ತೆ. ಆದ್ದರಿಂದ ಇದಕ್ಕೆ ಬ್ಯಾಕಪ್ ಚೆನ್ನಾಗಿ ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡಿದ್ದೀವಿ. ಸೊ ಇದು ಎಲ್ಲ ಕಡೆ ಯೂಸ್ ಆಗುತ್ತೆ, ತೊಗೊಳ್ಳಿ. ಓಕೆ, ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಚೆನ್ನಾಗಿ ಯೂಸ್ ಆಗುತ್ತೆ. ಓಕೆ, ಸೊ ನಿಮಗೆ ಎಲ್ಲ ಥರದ್ದು ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಇದರ ಬೆಲೆ ಹೇಳುವಂಥ ಸಮಯ ಬಂದಿದೆ ಈಗ. ಈ ರೀತಿಯ ಒಂದು ಪ್ಯಾನಲ್ ಹಾಕಿ ನಿಮಗೆ ಕಸ್ಟಮೈಸ್ ಮಾಡಿಕೊಟ್ರೆ ವಿತ್ this camera ನಿಮಗೆ 13,500 ರೂಪಾಯಿ ಆಗುತ್ತೆ. ಮತ್ತು ಇದಕ್ಕೆ ಒಂದು ಮೆಮೊರಿ ಕಾರ್ಡ್ ಹಾಕಬೇಕಾಗತ್ತೆ. ಈ ಕ್ಯಾಮ್ರಾ ತೆಗಿತಿದ್ದಾರಲ್ಲ, ಅವರನ್ನು ನೋಡ್ಬಿಟ್ಟು ಇದು ಮಾಡ್ತಾ ಇರೋದು. ಮೆಮೊರಿ ಕಾರ್ಡ್ ಇದೆಯಲ್ಲ, ಅದನ್ನೊಂದು ಹಾಕಬೇಕು. 64 GB ಹಾಕಿದ್ರೆ ಇದಕ್ಕೆ ಜಸ್ಟ್ 7 to 8 days ಬರುತ್ತೆ. 128 GB ಹಾಕಿದ್ರೆ ಒಂದು 17 to 18 days ಬರುತ್ತೆ. ಹಾಗೆ 256 GB ಹಾಕಿದ್ರೆ ನಿಮ್ಗೆ ಆಲ್ಮೋಸ್ಟ್ 40 to 45 days ಬರುತ್ತೆ. ಸೊ ಇದರಲ್ಲಿ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ ನೀವು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 64 GB ನಿಮಗೆ 500 rupees, 128 GB 1000 rupees, 256 GB ಬಂದದ್ದು almost 1900 rupees. Companies to companies depend ಆಗುತ್ತೆ. ಸೊ ಅದನ್ನು ಯಾವುದು ಹಾಕ್ತೀರಾ ಅಷ್ಟು ಮೆಮೊರಿ ಸಿಗುತ್ತೆ. ಸೊ ಆಲ್ಮೋಸ್ಟ್ ನಿಮಗೆ ಎಲ್ಲ ಕವರ್ ಮಾಡಿದ್ದೀನಿ ಸ್ನೇಹಿತರೆ. ಇನ್ನೇನೋ ಡೌಟ್ಸ್ ಇದ್ದರೆ, ಮತ್ತು ಇದರಲ್ಲಿ COD ಕೊಡ್ತೀನಿ, ಇದನ್ನು ಆಫ್ ಕೊಡ್ತೀನಿ, ಮತ್ತು ನಿಮಗೆ EMIಲೂ ಕೊಡ್ತೀನಿ. ಬಜಾಜ್ ಅವರಿಂದ EMI ಕೂಡ ಆಫರ್ ಇದೆ ಇದಕ್ಕೆ. ನೀವೇನಾರು ಬಜಾಜ್ ಕಾರ್ಡ್ ಹೋಲ್ಡರ್ ಆಗಿದ್ದರೆ, ಎಲ್ಲರೂ ನೀವು ಬಜಾಜ್ ಇಂದ ಲೋನ್ನ ಪಡ್ಕೊಂಡಿದ್ದರೆ ಆ ಫೋನ್ ನಂಬರ್ ನನಗೆ ಕೊಡಿ. ನಮ್ಮ ಹತ್ರ ಆ್ಯಪ್ ಇನ್ಸ್ಟಾಲ್ ಆಗಿದೆ, ಆ್ಯಪ್ಗೆ ಹಾಕಿದ್ರೆ ನೀವು ಎಲಿಜಿಬಲ್ ಆಗ್ತೀರಾ ಇಲ್ವಾ ಹೇಳ್ತೀನಿ. ಅದ್ರ ಮೇಲೆ ನಿಮಗೆ ಇದಕ್ಕೆ ಬಜಾಜ್ ಕೂಡ ಫೈನಾನ್ಸ್ ನಾನು ಕೊಡ್ತೀನಿ ಅಂತ ಹೇಳ್ತಾ, COD ಕೂಡ ಕೊಡ್ತೀನಿ. ನೀವು ಅಲ್ಲಿಗೆ ಬಂದಾಗ ದುಡ್ಡು ಕೊಡ್ಬೋದು, ಓಕೆನಾ? ಮತ್ತು ಇನ್ಸ್ಟಾಲೇಷನ್ ಕೂಡ ನಾವು ಮಾಡಿಕೊಡ್ತೀವಿ. ನೀವು ಎಲ್ಲಿದ್ದೀರಾ ಹೇಳಿ, ಅಲ್ಲಿಗೆ ಬೇಕಾದ್ರೆ ನಾನು ಕಳಿಸ್ಕೊಡ್ತೀನಿ. ಸೊ ತುಂಬ ದೂರ ಆದರೆ ಕಷ್ಟ ಆಗುತ್ತೆ. ಈಗ ಗದಗ ಅಥವಾ ಈ ಕಡೆ ಚಿಂತಾಮಣಿ, ಕೋಲಾರ ತುಂಬ ದೂರ ಆಗುತ್ತೆ. ಅಪ್ ಟು ಬ್ಯಾಂಗ್ಳೂರು ಬರ್ತೀವಿ, ಆಯಿತಾ? ಬ್ಯಾಂಗ್ಳೂರ್ ಆ್ಯಂಡ್ ಸರೌಂಡಿಂಗ್ 100 ಇಂದ 150 ಮೈಲ್ಸ್, 150 ಕಿಲೋಮೀಟರ್ಸ್ ದೂರ ನಾವು ಬರ್ತೀವಿ. ನಿಮಗೆ ಇದನ್ನು ಇನ್ಸ್ಟಾಲ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಅದಕ್ಕೂ ಕೂಡ ಫೀಸ್ ಇರುತ್ತೆ. ನೀವು ನನಗೆ ಕಾಲ್ ಮಾಡಿ ಇದನ್ನು ಬುಕ್ ಮಾಡ್ಕೊಳ್ಳಿ. ಸೊ ಇನ್ನೇನಾರು ಡೌಟ್ಸ್ ಇದ್ದರೆ ನನಗೆ ಕಾಲ್ ಮಾಡಿ. ಇಲ್ಲಿ 3 ನಂಬರ್ ಹಾಕಿದೆ, 3 ನಂಬರ್ ಕಾಲ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ನೆಕ್ಸ್ಟು ಪ್ರೊಜೆಕ್ಟರ್ಸ್ ಕೂಡ ನಾನು ರೆಕಾರ್ಡ್ ಮಾಡಿದ್ದೀನಿ. ನಾವು ಪ್ರೊಜೆಕ್ಟರ್ಸ್ ಕೂಡ ಇಲ್ಲಿ ಸೇಲ್ ಮಾಡ್ತೀವಿ. ಅದರದ್ದು ಡೀಟೇಲ್ಸ್ ಕೂಡ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಈಗ ನಾನು ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕೋಆಪ್ರೇಟ್ ಮಾಡಿ. Thank you so much. ನಮಸ್ಕಾರ.